ಇವರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಿನ್ನೆ ಅಚಾತುರ್ಯವಾಗಿ ಒಬ್ಬ ವ್ಯಕ್ತಿ ಬಂದು ಪುರಸಭೆ ಮುಂದೆ ಧರಣಿ ಕೂತು ಇಲ್ಲಬಾರದು ಘಟನೆ ಮಾಡಿದ್ದಾನ. ಅವನು ಯಾಕೆ ಮಾಡಿದಾನ ಏನೋ ನ್ಯಾಯವಾಗಿ ಕೇಳಬೇಕಾಗಿತ್ತು. ಇವತ್ತ ದಿವಸ ನ್ಯಾಯವಾಗಿ ಕೇಳಿಲ್ಲ ಅವ. ಸುಮ್ಮನೆ ಯಾರಿಗೆ ನಮ್ಮ ಓಣಿ ಹಿರಿಯರಿಗೂ ಹೇಳಲಾರ್ದಂಗೆ, ಏನು ಕೇಳಲಾರ್ದಂಗೆ ಮೈಗೆಲ್ಲ ಸಗಣಿ ಹಚ್ಕೊಂಡು ಅಲ್ಲಿ ಸ್ಟ್ರೈಕ್ ಮಾಡಿ ಭಾಳ ಒಂದು ಕಾನೂನು ಬದ್ಧ ಕಾನೂನು ಕೈಗೆ ತಗೊಂಡು ಅವ್ಯಾಕ ಇದರಲ್ಲಿದ್ದ ಒಂದು ಹೀನಹಿತ್ಯ ಮಾಡಿದ್ದಾನವ. ಆದ್ರೆ ನಮ್ಮ ನಲವತ್ತು ವರ್ಷದ ಸರ್ವಿಸ್ನಾಗ ಇವತ್ತಿಗೆ ಒಂದು ದಿವಸ ನಮ್ಮ ಮುನ್ಸಿಪಾಲ್ಟಿ ಕೆಲಸಕ್ಕೆ ಬಂದಿಲ್ಲವ ಅವ. ನಾನು ಸಫಾಯಿ ಕರ್ಮಚಾರಿ, ಮುನ್ಸಿಪಾಲ್ಟಿ ಒಳಗೆ ಸಫಾಯಿ ಕರ್ಮಚಾರಿ ಕೆಲಸ ಮಾಡ್ತೀನಿ ಅಂತ ಹೇಳ್ಯಾನವ. ಇವತ್ತಿಗೆ ಬಂದಿಲ್ಲವ. ದಿನಗೂಲಿಯಿಂದ ಕೆಲಸ ಮಾಡ್ತೀನಿ ಅಂತ ಹೇಳ್ಯಾನ. ನಮ್ಮ ಪುರಸಭೆಗೆ ಯಾವುದೋ ಕೆಲಸ ಮಾಡಿಲ್ಲವ, ಯಾವತ್ತೂ ಬಂದಿಲ್ಲವ. ತಂದೆನೂ ಬಂದಿಲ್ಲ, ಮಗನೂ ಬಂದಿಲ್ಲ. ಕೆಲಸ ಕೇಳ್ಬೇಕಾಗಿತ್ತಂದ್ರೆ ಅಧ್ಯಕ್ಷರು ಕೇಳಿ, ಮುಖ್ಯಾಧಿಕಾರಿಗಳು ಕೇಳಿ ಹೋಗ್ಲಿ ಅವರು.